ನಾಳೆ ಕಲಬುರಗಿಯಲ್ಲಿ ಆರ್ಎಸ್ಎಸ್ ಪಥ ಸಂಚಲನ. ಪಥ ಸಂಚಲನಕ್ಕೆ ಅನುಮತಿ ಕುರಿತು ತಹಶೀಲ್ದಾರ್ ಸಭೆಯನ್ನು ನಡೆಸಲಿದ್ದಾರೆ. ಮಧ್ಯಾಹ್ನದ ಬಳಿಕ ತಹಶೀಲ್ದಾರ್ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ನಾಳೆ ಕಲಬುರಗಿಯಲ್ಲಿ ಆರ್ಎಸ್ಎಸ್ ಪಥ ಸಂಚಲನ ಇದೆ. ಹೀಗಾಗಿ ಪಥಸಂಚಲನಕ್ಕೆ ಅನುಮತಿ ಕುರಿತು ತಹಶೀಲ್ದಾರ್ ಸಭೆ ನಡೆಸಲಿದ್ದಾರೆ. ಮಧ್ಯಾಹ್ನದ ಬಳಿಕ ತಹಶೀಲ್ದಾರ್ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಪಥಸಂಚಲನಕ್ಕೆ ಅನುಮತಿಯನ್ನ ಕೋರಿ ಆಯೋಜಕರು ಪತ್ರವನ್ನ ಬರೆದಿದ್ರು. ಅನುಮತಿ ಕೊಡುವಂತಹ ಬಗ್ಗೆ ಅಧಿಕಾರಿಗಳು ಸಮಾಲೋಚನೆಯ ಸಭೆಯನ್ನ ನಡೆಸಲಿದ್ದಾರೆ. ಸಭೆಯ ಚರ್ಚೆಯ ಬಳಿಕ ಅಂತಿಮ ತೀರ್ಮಾನದ ಸಾಧ್ಯತೆ ಕೂಡ ಇದೆ. ನಾಳೆ ಕಲಬುರಗಿಯಲ್ಲಿ ಆರ್ಎಸ್ಎಸ್ ಪಥಸಂಚಲನ ಇರೋದ್ರಿಂದ ಪರ್ಮಿಷನ್ ಕೊಡಬೇಕೋ ಬೇಡವಾ ಅಂತ ಹೇಳಿ ಇವತ್ತು ಮಧ್ಯಾಹ್ನ ಸಭೆಯನ್ನ ನಡೆಸಲಿದ್ದಾರೆ. ತದನಂತರ ಪರ್ಮಿಷನ್ ಬೇಕೋ ಬೇಡವಾ ಅಂತ ಹೇಳಿ ಸಭೆಯಲ್ಲಿ ಡಿಸ್ಕಸ್ ಆಗುತ್ತೆ. ಅನುಮತಿ ಕೊಡುವಂತಹ ಬಗ್ಗೆ ಅಧಿಕಾರಿಗಳು ಸಮಾಲೋಚನಾ ಸಭೆಯನ್ನ ಮಾಡ್ತಾರೆ. ಸಭೆಯ ಚರ್ಚೆ ಬಳಿಕ ಅಂತಿಮ ತೀರ್ಮಾನ ಏನು ಅನ್ನೋದನ್ನ ತೆಗೆದುಕೊಳ್ಳಲಾಗುತ್ತೆ. ನಾಳೆ ಕಲಬುರಗಿಯಲ್ಲಿ ಆರ್ಎಸ್ಎಸ್ ಪಥ ಸಂಚಲನ ಅಂತ ಹೇಳಿ ಮಾತು ಕೇಳಿ ಬರ್ತಿದೆ. ಹಾಗಾಗಿ ಇದಕ್ಕೆ ಪರ್ಮಿಷನ್ ತಗೊಳ್ಳೇಬೇಕಾಗಿರೋದ್ರಿಂದ ಪರ್ಮಿಷನ್ ಲೆಟರ್ ಅನ್ನು ಕೂಡ ಬರೆದಿದ್ರು. ಹೀಗಾಗಿ ಇವತ್ತು ಸಮಾಲೋಚನೆ ಸಭೆ ನಡೆಯುತ್ತೆ. ತದನಂತರ ಸಭೆಯಲ್ಲಿ ಏನೆಲ್ಲ ಡಿಸ್ಕಷನ್ ಆಗಿ ಪರ್ಮಿಷನ್ ಕೊಡಬೇಕೋ ಬೇಡವಾ ಅಂತ ಹೇಳಿ ನಿರ್ಧಾರ ಕೂಡ ಆಗುತ್ತೆ. ಮಧ್ಯಾಹ್ನದ ಬಳಿಕ ತಹಶೀಲ್ದಾರ್ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಸಭೆ ನಂತರ ಪರ್ಮಿಷನ್ ಬೇಕೋ ಬೇಡವಾ ಅಂತ ಹೇಳಿ ತಹಶೀಲ್ದಾರ್ ನಿರ್ಧಾರವನ್ನು ತೆಗೆದುಕೊಂಡು ನಾಳೆ ಕಲಬುರಗಿಯಲ್ಲಿ ಆರ್ಎಸ್ಎಸ್ ಪಥಸಂಚಲನ ಮಾಡಬೇಕೋ ಬೇಡ ಅನ್ಬೋದು ನಿರ್ಧಾರವಾಗುತ್ತೆ ಇವತ್ತು ಮಧ್ಯಾಹ್ನ. ಅನುಮತಿ ಕೊಡುವ ಬಗ್ಗೆ ಅಧಿಕಾರಿಗಳು ಸಮಾಲೋಚನಾ ಸಭೆಯನ್ನ ನಡೆಸ್ತಾರೆ. ನಾಳೆ ಕಲಬುರಗಿಯಲ್ಲಿ ಆರ್ಎಸ್ಎಸ್ ಪಥ ಸಂಚಲನ ಇದೆ. ಹಾಗಾಗಿ ಯಾವುದೇ ಕಾರ್ಯಕ್ರಮ ಮಾಡಬೇಕು ಆರ್ಎಸ್ಎಸ್ ಅಂತ ಹೇಳಿದ್ರು ಕೂಡ ಪರ್ಮಿಷನ್ ತಗೊಳ್ಬೇಕು ಅಂತ ಹೇಳಿ ಹೇಳಿದ್ರು. ಅದ ಕಾರಣದಿಂದಾಗಿ ಪಥಸಂಚಲನಕ್ಕೆ ಪರ್ಮಿಷನ್ ಕೊಡುವ ಬಗ್ಗೆ ಒಂದು ಲೆಟರ್ ಕೂಡ ಬರೆದಿದ್ರು. ಈಗ ತಹಶೀಲ್ದಾರ್ ಸಮಾಲೋಚನಾ ಸಭೆಯನ್ನ ನಡೆಸಿ ಪರ್ಮಿಷನ್ ಕೊಡಬೇಕೋ ಬೇಡವಾ ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಪರ್ಮಿಷನ್ ಕೊಡೋಕು ಮೇನಾಮೇಷವನ್ನ ಎಣಿಸ್ತಾ ಇದ್ದಾರೆ. ಪರ್ಮಿಷನ್ ಕೊಡೋಕೆ ಕೆಎಸ್ ಅಧಿಕಾರಿಗಳಿಂದ ಸಭೆಯನ್ನ ನಡೆಸಬೇಕಾ? ಸಾಮಾನ್ಯ ಸಭೆ ರ್ಯಾಲಿಗಳಿಗೆ ಪೊಲೀಸರೇ ಪರ್ಮಿಷನ್ ಕೊಡ್ತಾ ಇದ್ರು. ಆದ್ರೆ ಆರ್ಎಸ್ಎಸ್ ಪಥ ಸಂಚಲನ ಅಂದಾಕ್ಷಣ ದೊಡ್ಡ ದೊಡ್ಡ ಮೀಟಿಂಗ್ ಅನ್ನ ನಡೆಸ್ತಾರೆ. ಆರ್ಎಸ್ಎಸ್ ಶಾಂತಿಯುತ ಪಥ ಸಂಚಲನಕ್ಕೂ ಕೂಡ ಖ್ಯಾತೆ ತೆಗೀತಿದೆ ಸರ್ಕಾರ. ದೇಶಭಕ್ತಿಯ ಪ್ರದರ್ಶನಕ್ಕೂ ಬೇಕೇ ಬೇಕಂತೆ ಸರ್ಕಾರಿ ಪರ್ಮಿಷನ್. ಬೇರೆ ರ್ಯಾಲಿಗಳಿಗೆ ಅನುಮತಿ ಕೊಡುವಾಗ ಯಾಕೆ ಈ ತರದೆಲ್ಲ ಮೀಟಿಂಗ್ ಇರಲ್ಲ? ಈಗ ಆರ್ಎಸ್ಎಸ್ ಅಂದಾಕ್ಷಣ ಸರ್ಕಾರ ದ್ವೇಷ ಸಾಧನೆಗೆ ಮುಂದಾಯ್ತ. ಹಾಗಾದ್ರೆ ಬೇರೆ ಏನಾದ್ರೂ ಪ್ರೋಗ್ರಾಮ್ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಯಾವ ಪರ್ಮಿಷನ್ ಕೂಡ ತೆಗೆದುಕೊಳ್ಳಲ್ಲ. ಈಗ ಆರ್ಎಸ್ಎಸ್ ವಿಚಾರವಾಗಿ ಒಂದು ನಾಲ್ಕೈದು ದಿನಗಳಿಂದ ಗಲಾಟೆ ನಡೀತಿರೋದ್ರಿಂದ ಈಗ ನಾವು ನಾಳೆ ಕಲಬುರಗಿಯಲ್ಲಿ ಪಥಸಂಚಲನ ಮಾಡ್ತೀನಿ ಅಂತ ಹೇಳಿದ್ರೆ ಇದಕ್ಕೆ ದೊಡ್ಡ ದೊಡ್ಡ ಒಂದು ಅಧಿಕಾರಿಗಳ ಜೊತೆ ಮೀಟಿಂಗ್ ಅನ್ನ ಮಾಡ್ತಾರೆ. ಅದಾದ್ಮೇಲೆ ಪರ್ಮಿಷನ್ ಕೊಡ್ಬೇಕೋ ಬೇಡವಾ ಅಂತ ಹೇಳಿ ಯೋಚನೆಯನ್ನ ಮಾಡ್ತಾರೆ. ಹಾಗಾದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳು ಎಲ್ಲರೂ ಮಾಡ್ಬೇಕು ಅಂತ ಹೇಳಿದ್ರೆ ಪೊಲೀಸರೇ ಅನುಮತಿಯನ್ನ ಕೊಡ್ತಾ ಇದ್ರು. ಬೇ ನೀವು ಕಾರ್ಯಕ್ರಮ ಮಾಡ್ಬೇಕಾ ಬೇಡವಾ ಅಂತ ಹೇಳಿ ಪೊಲೀಸರು ಪರ್ಮಿಷನ್ ಕೊಡ್ತಾ ಇದ್ರು. ಆದ್ರೆ ನಾವು ಇವಾಗ ಆರ್ಎಸ್ಎಸ್ ಅನ್ನುವಂಥ ಪಥಸಂಚಲನ ಮಾಡ್ತಿದೀವಿ ಅಂತ ಹೇಳಿದ್ರೆ ಯಾಕೆ ಇಷ್ಟು ದೊಡ್ಡದಾಗಿ ಸಭೆಯನ್ನ ಕರೆದು ಅದು ಮಧ್ಯಾಹ್ನದ ನಂತರ ಎಲ್ಲರೂ ಅಧಿಕಾರಿಗಳ ಜೊತೆ ಡಿಸ್ಕಸ್ ಅನ್ನ ಮಾಡಿ ತದನಂತರ ಹೇಳ್ತೀವಿ ಅಂತ ಹೇಳ್ತಿದ್ರಲ್ಲ, ಹಾಗಾದ್ರೆ ಯಾಕೆ ಹೇಗೆ ಮಾಡ್ತಿದ್ದಾರೆ? ಬೇರೆ ಎಲ್ಲ ಪ್ರೋಗ್ರಾಮ್ಗಳಿಗೆ ಪೊಲೀಸರೇ ಅನುಮತಿಯನ್ನ ಕೊಡ್ತಾ ಇದ್ರು. ಈಗ ಯಾಕೆ ಇಷ್ಟು ದೊಡ್ಡದಾಗಿ ಮೀಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳಿ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಈಗ ಸರ್ಕಾರ ಮೀನಮೇಷವನ್ನ ಎಣಿಸ್ತಾ ಇದೆ ಆರ್ ಎಸ್ ಎಸ್ ಪಥಸಂಚಲನ ಮಾಡೋದಕ್ಕೆ. ಪರ್ಮಿಷನ್ ಕೊಡೋಕೆ ಕೆಎಸ್ ಅಧಿಕಾರಿಗಳಿಂದ ಸಭೆಯನ್ನ ನಡೆಸಬೇಕಾ? ಬೇರೆಲ್ಲ ಕಾರ್ಯಕ್ರಮಗಳಿಗೆ ಪೊಲೀಸರೇ ಪರ್ಮಿಷನ್ ಕೊಡ್ತಾ ಇದ್ರು.